ಎಲ್ಲರಿಗೂ ನಮಸ್ತೆ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಏಳನೇ ಪಾಠಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ಹಿಂದಿನ ಕ್ಲಾಸಿನಲ್ಲಿ ನೌನ್ ನಾಮಪದ, ಪ್ರೋನೌನ್ ಸರ್ವನಾಮ ಇದರ ಬಗ್ಗೆ ಹಿಂದಿನ ಕ್ಲಾಸಿನಲ್ಲಿ ನಿಮಗೆ ಹೇಳಿಕೊಟ್ಟಿದ್ದೇನೆ. ಇವತ್ತಿನ ಕ್ಲಾಸಿನಲ್ಲಿ adjective ಎಂದರೆ ನಾಮ ವಿಶೇಷಣ ಇದರ ಬಗ್ಗೆ ನಿಮಗೆ ಹೇಳಿಕೊಡುತ್ತೇನೆ. ಇವತ್ತಿನ ಕ್ಲಾಸಿನಲ್ಲಿ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ. adjective ಇವತ್ತಿನ ತರಗತಿಯಲ್ಲಿ adjective ಎಂದರೆ ನಾಮವಿಶೇಷಣ ಚರ್ಚೆ ಮಾಡ್ತಾ ಹೋಗೋಣ. ನಾಮ ವಿಶೇಷಣ ಎಂದರೆ ನಾಮಪದಗಳ ಅಥವಾ ಸರ್ವನಾಮಗಳ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳೇ ನಾಮ ವಿಶೇಷಣಗಳು. ನೋಡಿ, ಮತ್ತೊಮ್ಮೆ ಸರಿ ನಿಮಗೆ ಹೇಳುತ್ತೇನೆ. ನಾಮಪದಗಳ ನೌನ್ ಅಥವಾ ಸರ್ವನಾಮಗಳ ಪ್ರೋನೌನ್ ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ ಇತ್ಯಾದಿಗಳನ್ನು ವಿವರಿಸುವ ಪದಗಳೇ ನಾಮ ವಿಶೇಷಣಗಳು. ನಾಮ ವಿಶೇಷಣಗಳೆಂದರೆ ಇಷ್ಟೇ. ನಾಮ ವಿಶೇಷಣಗಳ ಬಗ್ಗೆ, ಅದರ ಬಗ್ಗೆ, ಗುಣಗಳ ಬಗ್ಗೆ, ಪ್ರಮಾಣಗಳ ಬಗ್ಗೆ, ಸಂಖ್ಯೆಗಳ ಬಗ್ಗೆ, ಬಣ್ಣಗಳ ಬಗ್ಗೆ ಇತ್ಯಾದಿಗಳ ಬಗ್ಗೆ ಹೇಳುವುದೇ ನಾಮ ವಿಶೇಷಣಗಳು. ಇಲ್ಲಿ ಉದಾಹರಣೆಗಳನ್ನು ನೋಡೋಣ. ಗುಣ ನೋಡಿ, ಫಸ್ಟ್ ಒನ್ ಗುಣ. ಈಗ ಉದಾಹರಣೆಗಳನ್ನು ನೋಡೋಣ. ಜಾಣ ಹುಡುಗ. ಜಾಣ ಎಂದರೆ ಕ್ಲೆವರ್, ಹುಡುಗ ಎಂದರೆ ಬಾಯ್. ಹುಡುಗ ಎಂದರೆ ಇದೊಂದು ನೌನ್ ಆಗಿದೆ, ನೌನ್. ಇದೊಂದು ಜಾಣ ಎಂಬುದು ಇದು adjective, adjective adjective ಆಗಿದೆ, adjective. ಜಾಣ ಹುಡುಗ ನೋಡಿ, ಹುಡುಗ ಎಂಥವನು ಅಪ್ಪ ಅಂತಂದ್ರ ಜಾಣ ಹುಡುಗ. ನೋಡಿ, ಆ ಹುಡುಗ ಹೆಂಗಿದ್ದಾನಪ್ಪ ಅಂತಂದ್ರ ಭಾಳ ಜಾಣನಾಗಿದ್ದಾನೆ. ಹುಡುಗನ ಬಗ್ಗೆ ಮತ್ತಷ್ಟು ಅವನ ಬಗ್ಗೆ ಹೇಳಿಕೊಡುತ್ತಿದೆ. ಹುಡುಗ ಎಂಥವನಪ್ಪ ಅಂತಂದ್ರ ಜಾಣನಾಗಿದ್ದ ಜಾಣನಾಗಿದ್ದಾನೆ. ಹುಡುಗನ ಬಗ್ಗೆ ಮತ್ತಷ್ಟು ಜಾಸ್ತಿ ಹೇಳಿಕೊಡುವುದೇ adjective, ನಾಮ ವಿಶೇಷಣ. ನೋಡಿ, ಕ್ಲೆವರ್ ಬಾಯ್. ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನ್, ಹಸಿದ ನಾಯಿ. ನೋಡಿ, ಹಸಿದ ಮೀನ್ಸ್ ಹಂಗ್ರಿ, ನಾಯಿ ಮೀನ್ಸ್ ಡಾಗ್. ನಾಯಿ ನಾಯಿ ಎಂಥ ನಾಯಿಯಪ್ಪ ಅಂತಂದ್ರೆ ಅದು ಹಸಿದ ನಾಯಿ. ನಾಯಿ ಎಂಥದಪ್ಪ ಅಂತಂದ್ರೆ ಹಸಿದ ನಾಯಿ, ಅದಕ್ಕೆ ಹಸಿವಾಗಿದೆ ಅಂತ. ಅದನ್ನ ನೋಡ್ರಿ, ನಾಯಿ ಎಂಬುದು ನೌನ್ ಆಗಿದೆ, ಹಸಿದ ಎಂಬುದು ಇದೊಂದು adjective. ಇದರ ಗುಣ ಬಗ್ಗೆ ಹೇಳುತ್ತೆ, ನಾಯಿಯ ಗುಣದ ಬಗ್ಗೆ ಹೇಳಕತ್ತಿದೆ. ನಾಯಿ ಎಂಥದಪ್ಪ ಅಂತಂದ್ರೆ ಹಸಿದ ನಾಯಿ, ಅದು ಸಾಧಾರಣ ನಾಯಿ ಅಲ್ಲ, ಅದು ಹಸಿದ ನಾಯಿ ಅಂತ ಹೇಳಕತ್ತಿದೆ. ನಾಯಿ ಎಂಥದಪ್ಪ ಅಂದ್ರೆ ಹಸಿದ. ನೋಡಿ, ಹಂಗ್ರಿ ಡಾಗ್. ನೆಕ್ಸ್ಟ್ ನೋಡಿ, ಥರ್ಡ್ ಒನ್ ನೋಡಿ, ಭಾರವಾದ ಪೆಟ್ಟಿಗೆ. ಭಾರವಾದ ಪೆಟ್ಟಿಗೆ, ಭಾರವಾದ ಮೀನ್ಸ್ ಹೆವಿ, ಪೆಟ್ಟಿಗೆ ಮೀನ್ಸ್ ಬಾಕ್ಸ್. ನೋಡಿ, ಪೆಟ್ಟಿಗೆ ಎಂಬುದು ಇದು ನೌನ್ ಆಗಿದೆ, ಭಾರವಾದ ಎಂಬುದು ಇದೊಂದು adjective ಆಗಿದೆ. Adjective ಎಂದರೆ ಇಲ್ಲಿ ಐತೆ ನೋಡ್ರಿ, ನಾಮ ವಿಶೇಷಣ. ನೋಡಿ, ಪೆಟ್ಟಿಗೆ, ನೋಡಿ ಪೆಟ್ಟಿಗೆ ಹೇಗಿದೆಯಪ್ಪ ಅಂತಂದ್ರೆ ಭಾರವಾಗಿದೆ ಅಂತ ಹೇಳ್ತದೆ. ಇಲ್ಲಿ ನೋಡಿ, ಇಲ್ಲಿ ಪೆಟ್ಟಿಗೆ, ಪೆಟ್ಟಿಗೆಯ ಗುಣದ ಬಗ್ಗೆ ಹೇಳುತ್ತಿದೆ. ಪೆಟ್ಟಿಗೆ ಹೇಗಿದೆ ಅಂದ್ರೆ ಪೆಟ್ಟಿಗೆ ಭಾಳ ಭಾರವಾಗಿದೆ, ಭಾಳ ವೇಟ್ ಇದೆ, ಹೆವಿ ಬಾಕ್ಸ್. ನೆಕ್ಸ್ಟ್ ನೋಡಿ, ಫೋರ್ತ್ ಒನ್, ಮೂರ್ಖ ರಾಜ್ಯ. ಮೂರ್ಖ ರಾಜ್ಯ, ಮೂರ್ಖ ಮೀನ್ಸ್ ಪೊಲೀಸ್, ರಾಜ್ಯ ಮೀನ್ಸ್ ಕಿಂಗ್. ನೋಡಿ, ರಾಜ್ಯ ಎಂಬುದು ಇದೊಂದು ನೌನ್ ಆಗಿದೆ, ಮೂರ್ಖ ಎಂಬುದು ಇದೊಂದು adjective ಆಗಿದೆ, ನಾಮ ವಿಶೇಷಣವಾಗಿದೆ. ರಾಜನ ಬಗ್ಗೆ, ರಾಜನ ಗುಣದ ಬಗ್ಗೆ ಹೇಳಕತ್ತಿದೆ. ರಾಜ ಎಂಥವನಪ್ಪ ಅಂತಂದ್ರ ಅವ ಮೂರ್ಖ, ಅದರ ರಾಜನ ಗುಣದ ಬಗ್ಗೆ ಹೇಳಕತ್ತಿದೆ. ಅದಕ್ಕಾಗಿ ಇದು adjective, ನಾಮ ವಿಶೇಷಣ ಅಂತಾರೆ. ಒಂದು ನಾಲ್ಕು ಏನು ಉದಾಹರಣೆಗಳು ಇದಾವೋ ಅವು ನಾಮ ವಿಶೇಷಣಕ್ಕೆ ತಕ್ಕ ಉದಾಹರಣೆಗಳಾಗಿವೆ. ರಾಜ ಎಂಥವನಪ್ಪ ಅಂತಂದ್ರ ಪೊಲೀಸ್ ಕಿಂಗ್, ಮೂರ್ಖ ರಾಜ.
ನೋಡಿ, ಈಗಾಗಲೇ ಗುಣದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಈಗ ಪ್ರಮಾಣದ ಬಗ್ಗೆ ಚರ್ಚೆ ಮಾಡೋಣ. ನೋಡಿ, ಸೆಕೆಂಡ್ ಒನ್ ಪ್ರಮಾಣ. ಉದಾಹರಣೆಗಳನ್ನು ಚರ್ಚೆ ಮಾಡುತ್ತಾ ಹೋಗೋಣ. ಉದಾಹರಣೆಗಳು ಒಂದೇ ನೋಡಿ, ಸ್ವಲ್ಪ ಸಮಯ. ಸ್ವಲ್ಪ ಮೀನ್ಸ್ ಲಿಟಲ್, ಸಮಯ ಮೀನ್ಸ್ ಟೈಮ್. ನೋಡಿ, ಸಮಯ ಎಂಬುದು ಇದೊಂದು ನೌನ್ ಆಗಿದೆ. ನೋಡಿ, ಸ್ವಲ್ಪ ಎಂಬುದು ಇದೊಂದು adjective ಅಥವಾ ನಾಮ ವಿಶೇಷಣವಾಗಿದೆ. adjective ಅಥವಾ ನಾಮ ವಿಶೇಷಣವಾಗಿದೆ. ನೋಡಿ, ಸಮಯ, ಸಮಯದ ಬ ಸಮಯದ ಬಗ್ಗೆ ಮತ್ತಷ್ಟು ಇದು ವಿಶೇಷಣ ಮಾಡಲಾಗುತ್ತಿದೆ. ಸಮಯ ಎಷ್ಟಿದೆಯಪ್ಪ ಅಂತಂದ್ರೆ ಸ್ವಲ್ಪ ಸಮಯ ಇದೆ ಅಂತ ಹೇಳಾಗುತ್ತಿದೆ. ನೋಡಿ, ಲಿಟಲ್ ಟೈಮ್. ನೋಡಿ, ನ ಸೆಕೆಂಡ್ ಒನ್ ನೋಡಿ, ಹೆಚ್ಚು ನಂಬಿಕೆ. ಹೆಚ್ಚು ಮೀನ್ಸ್ ಮಚ್, ನಂಬಿಕೆ ಮೀನ್ಸ್ ಫೇತ್. ನೋಡಿ, ಇದು ನಂಬಿಕೆ ಎಂಬುದು ನೌನ್ ಆಗಿದೆ. ಹೆಚ್ಚು ಎಂಬುದು ಇದೊಂದು adjective ಅಥವಾ ನಾಮ ವಿಶೇಷಣ ಎಂದು ಕರೆಯುತ್ತೇವೆ ಕನ್ನಡದಲ್ಲಿ. ನೋಡಿ, ನಂಬಿಕೆ ಎಂಬುದು, ನಂಬಿಕೆ ಎಷ್ಟಿದೆಯಪ್ಪ ಅಂತಂದ್ರೆ ಹೆಚ್ಚು ನಂಬಿಕೆ ಇದೆ, ಮಚ್ ಫೇತ್. ನೋಡಿ, ನ ಥರ್ಡ್ ಒನ್, ಅನೇಕ ಕಾರುಗಳು, ಮೆನಿ ಕಾರ್ಸ್. ಕಾರುಗಳು ಮೀನ್ಸ್ ಇದು ಇದು ಪ್ಲೂರಲ್ ಆಗಿರುತ್ತದೆ, ಬಹುವಚನವಾಗಿರುತ್ತದೆ. ಅನೇಕ ಕಾರುಗಳು, ಮೆನಿ ಕಾರ್ಸ್. ನೋಡಿ, ಹಲವಾರು ಕಾರುಗಳು ಇದ್ದಾವೆ, ಅಲ್ಲಿ ಅನೇಕ ಕಾರುಗಳು ಇದ್ದಾವೆ, ಮೆನಿ ಕಾರ್ಸ್. ಕಾರುಗಳ ಬಗ್ಗೆ ಇದು ಅನೇಕ ಎಂಬುದು ಇದರ ವಿಶೇಷಣ ಬಗ್ಗೆ ಹೇಳಾಗುತ್ತಿದೆ. ನೆಕ್ಸ್ಟ್ ನೋಡಿ, ಫೋರ್ತ್ ಒನ್, ಕಡಿಮೆ ವೆಚ್ಚ. ಕಡಿಮೆ ಮೀನ್ಸ್ ಲೆಸ್, ವೆಚ್ಚ ಮೀನ್ಸ್ ಕಾಸ್ಟ್. ನೋಡಿ, ವೆಚ್ಚ, ವೆಚ್ಚದ ಬಗ್ಗೆ ಈ ಹೇಳಾಗುತ್ತಿದೆ. ವೆಚ್ಚ ಹೇಗಿದೆಯಪ್ಪ ಅಂತಂದ್ರೆ ಕಡಿಮೆ ವೆಚ್ಚವಾಗಿದೆ ಅಂತ ಹೇಳುತ್ತಿದೆ, ಲೆಸ್ ಕಾಸ್ಟ್. ನೋಡಿ, ಈಗಾಗಲೇ ಗುಣದ ಬಗ್ಗೆ, ಪ್ರಮಾಣದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಈಗ ಸಂಖ್ಯೆಗಳ ಬಗ್ಗೆ ಚರ್ಚೆ ಮಾಡೋಣ. ಸಂಖ್ಯೆಗಳ ಬಗ್ಗೆ ಥರ್ಡ್ ಒನ್ ಸಂಖ್ಯೆ. ನೋಡಿ, ಉದಾಹರಣೆಗಳನ್ನು ನೋಡೋಣ. ಒಂದನೇ ಉದಾಹರಣೆ ನೋಡಿ, ಏಳು ದಿನಗಳು. ದಿನಗಳು ಇದು ಪ್ಲೂರಲ್ ಆಗಿದೆ, ಬಹುವಚನವಾಗಿದೆ, ಇದು ನೌನ್ ಆಗಿದೆ. ಏಳು ಎಂಬುದು ಇದು adjective, ನಾಮ ವಿಶೇಷಣ ಬಗ್ಗೆ ಹೇಳಾಗುತ್ತಿದೆ. ನೋಡಿ, ಏಳು ಸೆವೆನ್, ದಿನಗಳು ಡೇಸ್. ದಿನಗಳು ದಿನಗಳು ಬಗ್ಗೆ ಹೇಳಗತ್ತಿದೆ. ಸೆವೆನ್ ಏಳು ದಿನಗಳಿದೆ ಅಂತ ಹೇಳಗತ್ತಿದೆ. ಅದರ ದಿನಗಳ ಬಗ್ಗೆ ಹೇಳುತ್ತೆ. ಎಷ್ಟು ದಿನಗಳಿದೆಯಪ್ಪ ಅಂದ್ರೆ ಏಳು ದಿನಗಳು ಇದಾವೆ ಅಂತ ಹೇಳಗತ್ತಿದೆ. ಅದು ಸಂಖ್ಯೆಯಾಗಿದೆ. ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನ್, ಒಂಬತ್ತು ಮರಗಳು. ಮರಗಳು ಇದೊಂದು ಬಹುವಚನವಾಗಿದೆ. ಮ ಮರಗಳು ಬಹುವಚನವಾಗಿದೆ. ಒಂಬತ್ತು ನೈನ್, ಮರಗಳು ಟ್ರೀಸ್. ಮರಗಳು ಎಷ್ಟಿದಾವಪ್ಪ ಅಂತಂದ್ರೆ ಒಂಬತ್ತು ಮರಗಳು ಇದ್ದಾವೆ, ನೈನ್ ಟ್ರೀಸ್. ನೋಡಿ, ಎನಿ ನಂಬರ್ ಯಾವುದಾದರೂ ಸಂಖ್ಯೆಯನ್ನು ತಗೊಳ್ಳಿ. ಇಲ್ಲಿ ನಾ ಏಳು ದಿನ ತೊಂದತ್ತ ನೀವೇನು ಏಳು ದಿನ ತೊಗೊಳಕ್ಕೆ ಹೋಗ್ಬೇಡ್ರಿ. ನೀವು ಎಂಟು ಹತ್ತು ಹದಿನೈದು ಎನಿ ಯಾವುದೇ ದಿನಗಳನ್ನು ತಗೋಬೋದು. ಈಗ ಥರ್ಡ್ ಒನ್ ನೋಡಿ, ಪ್ರತಿಯೊಬ್ಬ ಬಡವರು. ನೋಡು, ಪ್ರತಿಯೊಬ್ಬ ಬಡವರು, ಪ್ರತಿಯೊಬ್ಬ ಮೀನ್ಸ್ ಎವ್ರಿ, ಬಡವರು ಮೀನ್ಸ್ ಪುವರ್. ನೋಡಿ, ಪ್ರತಿಯೊಬ್ಬ ಬಡವರು, ಬಡವರು ಬಗ್ಗೆ ಮತ್ತಷ್ಟು ಹೇಳುತ್ತಿದೆ. ಬಡವರು ಬಗ್ಗೆ ಹೇಳುತ್ತಿದೆ. ಪ್ರತಿಯೊಬ್ಬ ಬಡವರು, ಎವ್ರಿ ಪುವರ್. ನೋಡಿ, ಇದು ನೌನ್ ಆಗಿದೆ, ಇದು adjective ಆಗಿದೆ, ನಾಮ ವಿಶೇಷಣ ಬಗ್ಗೆ ತಿಳಿಸುತ್ತದೆ. ಬಡವರು ಯಾರಾಗಿದ್ದಾರಪ್ಪ ಅಂತಂದ್ರೆ ಪ್ರತಿಯೊಬ್ಬರೂ ಆಗಿದ್ದಾರೆ ಬಡವರು. ನೋಡಿ, ಯಾವುದೇ ಕತೆ, ನೋಡಿ, ಯಾವುದೇ ಮೀನ್ಸ್ ಎನಿ, ಕತೆ ಮೀನ್ಸ್ ಸ್ಟೋರಿ. ಕತೆ ಕತೆ ಇದೆಯಲ್ಲ, ಯಾವುದಾದರೆ ಕತೆ, ಎನಿ ಸ್ಟೋರಿ. ಇದೇ ರಾಮಾಯಣ ಕತೆ ಅಂತಲ್ಲ, ಎನಿ ಯಾವುದೇ ಕತೆ, ಯಾವುದಾದ್ರೂ ಕಥೆಯನ್ನು ಹೇಳುವುದೇ ಇದೊಂದು ನಾಮ ವಿಶೇಷಣವಾಗಿದೆ. ನೋಡಿ, ಈಗ ಗುಣದ ಬಗ್ಗೆ, ಪ್ರಮಾಣದ ಬಗ್ಗೆ, ಸಂಖ್ಯೆದ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಈಗ ಬಣ್ಣದ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ. ಬಣ್ಣದ ಬಗ್ಗೆ ನೋಡಿ, ಫೋರ್ತ್ ಒನ್ ಬಣ್ಣದ ಬಗ್ಗೆ ನೋಡಿ. ಫಸ್ಟ್ ಉದಾಹರಣೆ ನೋಡಿ, ಕಪ್ಪು ನಾಯಿ. ನೋಡಿ, ಕಪ್ಪು ಮೀನ್ಸ್ ಬ್ಲ್ಯಾಕ್, ನಾಯಿ ಮೀನ್ಸ್ ಡಾಗ್. ನೋಡಿ, ನಾಯಿ ಎಂಬುದು ನೌನ್ ಆಗಿದೆ, ಕಪ್ಪು ಎಂಬುದು ಇದೊಂದು adjective ಆಗಿದೆ, ನಾಮ ವಿಶೇಷಣವಾಗಿದೆ. ನೋಡಿ, ಕಪ್ಪು ನಾಯಿ, ನಾಯಿ ಹೇಗಿದೆಯಪ್ಪ ಅಂತಂದ್ರೆ ಕಪ್ಪಾಗಿದೆ. ನಾಯಿಯ ಬಗ್ಗೆ ಮತ್ತಷ್ಟು ವಿಶೇಷಣವಾಗಿ ಹೇಳಕತ್ತಿದೆ, ಅದಕ್ಕಾಗಿ ಇದು ಕಪ್ಪು ನಾಯಿಯಾಗಿದೆ, ಬ್ಲ್ಯಾಕ್ ಡಾಗ್. ಸೆಕೆಂಡ್ ಒನ್ ನೋಡಿ, ಬಿಳಿ ಹಾಳು.
ಬಿಳಿ ಹಾಲು. ನೋಡಿ, ವೈಟ್ ಮಿಲ್ಕ್, ಬಿಳಿ ಮೀನ್ಸ್ ವೈಟ್, ಹಾಲು ಮೀನ್ಸ್ ಮಿಲ್ಕ್. ಹಾಲು ಹೇಗಿದೆ? ಹಾಲು ಎಂಬುದು ನೌನ್ ಆಗಿದೆ, ಬಿಳಿ ಎಂಬುದು adjective, ನಾಮ ವಿಶೇಷಣವಾಗಿದೆ. ಹಾಲು ಹೇಗಿದೆ ಎಂದರೆ ಬಿಳಿ, ಬಿಳಿಯಾಗಿದೆ. ಹಾಲು ಹೇಗಿದೆ ಅಂದ್ರೆ ಬಿಳಿಯಾಗಿದೆ. ಅದಕ್ಕಾಗಿ ಹಾಲು ಹೇಗಿದೆ, ಬಿಳಿಯಾಗಿದೆ. ಇದು ಏನಾಗಿದೆಯಪ್ಪ ಅಂದ್ರೆ ಬಣ್ಣದ ಬಗ್ಗೆ ಹೇಳಕತ್ತಿದೆ. ಹಾಲು ಬಿಳಿಯಾಗಿದೆ, ಅದಕ್ಕಾಗಿ ವೈಟ್ ಮಿಲ್ಕ್. ನೋಡಿ, ಥರ್ಡ್ ಒನ್ ಹಸಿರು ಹುಲ್ಲು. ಹಸಿರು ಮೀನ್ಸ್ ಗ್ರೀನ್, ಹುಲ್ಲು ಮೀನ್ಸ್ ಗ್ರಾಸ್. ಹಸಿರು ಹುಲ್ಲು, ಹುಲ್ಲು ಹೇಗಿದೆ ಎಂದರೆ ಹಸಿರಾಗಿದೆ. ಹುಲ್ಲು ಹೇಗಿದೆ ಅಂದರೆ ಹಸಿರಾಗಿದೆ. ಇದು ಗ್ರೀನ್ ಗ್ರಾಸ್. ನೋಡಿ, ನೆಕ್ಸ್ಟ್ ಫೋರ್ತ್ ಒನ್ ಹಳದಿ ಅಂಗಿ. ಹಳದಿ ಮೀನ್ಸ್ ಯೆಲ್ಲೋ, ಅಂಗಿ ಮೀನ್ಸ್ ಶರ್ಟ್. ಹಳದಿ ಅಂಗಿ, ಅಂಗಿ ಹೇಗಿದೆ, ಅಂಗಿ ಯಾವ ಬಣ್ಣದಾಗಿದೆಯಪ್ಪ ಅಂತಂದ್ರೆ ಹಳದಿ ಬಣ್ಣದಾಗಿದೆ. ಅದಕ್ಕಾಗಿ ಇದು ಇವು ನಾಲ್ಕು ಏನದಾವಲ್ಲ ಉದಾಹರಣೆಗಳು adjective. ನಾಮ ವಿಶೇಷಣೆ ಅಂದರೆ ಇಷ್ಟೇ. ಒಂದು ನೌನ್, ಒಂದು ನೌನ್ ಅಥವಾ ಪ್ರೋನೌನ್, ನಾಮಪದ ಅಥವಾ ಸರ್ವನಾಮಗಳ ಬಗ್ಗೆ ವಿಶೇಷಣವಾಗಿ ಅವರ ಬಗ್ಗೆ ಎತ್ತಿ ತೋರಿಸುವುದೇ ಅದು ನಾಮ ವಿಶೇಷಣವಾಗಿದೆ. ನೋಡಿ ನೋಡಿ ಈಗ ಈಗಾಗಲೇ ಗುಣದ ಬಗ್ಗೆ, ಪ್ರಮಾಣದ ಬಗ್ಗೆ, ಸಂಖ್ಯೆದ ಬಗ್ಗೆ, ಬಣ್ಣದ ಬಗ್ಗೆ ಈಗಾಗಲೇ ನಾವು ಚರ್ಚೆ ಮಾಡಿದ್ದೇವೆ. ಈಗ ಮತ್ತೊಂದು ವಾಕ್ಯವನ್ನು ಕೊಟ್ಟು ಒಂದು ವಾಕ್ಯವನ್ನು ಕೊಟ್ಟು ಇದರೊಳಗೆ ವಾಕ್ಯವನ್ನು ಹೊಂದಿಸಿ ನಾವು ಜೋಡಣೆ ಮಾಡಿ ನಾಮ ವಿಶೇಷಣ ಅಥವಾ adjective ಪದವನ್ನು ನಾವು ಜೋಡಣೆ ಮಾಡಬೇಕು. ನೋಡಿ, ರುಚಿಕರವಾದ ಡೆಲಿಸಿಯಸ್, ದೊಡ್ಡದಾದ ಬಿಗ್, ದುಂಡಗಿನ ರೌಂಡ್, ಚಪಾತಿ ಚಪಾತಿ. ನೋಡಿ, ಇಲ್ಲಿ ನಾವು ಯಾವುದೇ ಅಲಕ ಕೊನೆಯ ಕೊನೆಯ ಪದವನ್ನು, ಕೊನೆಯ ವರ್ಡನ್ನು, ಕೊನೆಯ ಪದವನ್ನು ಯಾವಾಗಲೂ ನೌನಾಗಿರ್ತದೆ. ನಮಗೆ ನಾಮಪದವನ್ನು ಹುಡುಕಿದರೆ ಸಾಕು, ವಾಕ್ಯವನ್ನು ಪರಿಪೂರ್ಣವಾಗಿ ಮಾಡಬಹುದು ನಾವು. ನೋಡಿ, ನೌನ್ ಚಪಾತಿ. ನೋಡಿ, ಚಪಾತಿ ಅಷ್ಟೇ ಅಲ್ಲ, ಚಪಾತಿ ಹೇಗಿದೆಯಪ್ಪ ಅಂತಂದ್ರೆ ದುಂಡಗಿನ ಚಪಾತಿ. ನೋಡಿ, ಚಪಾತಿ ನಾವು ಮೊದಲು ನಾಮಪದವನ್ನು ಹುಡುಕಿಕೊಳ್ಳಬೇಕು. ನಾಮಪದವನ್ನು ಹುಡುಕಿಕೊಂಡರೆ ನಾವು ಸುಲಭವಾಗಿ ವಾಕ್ಯಗಳನ್ನು ರಚಿಸಬಹುದು. ನೋಡಿ, ಚಪಾತಿ ಎಂಬುದು ನೌನಾಗಿದೆ. ಚಪಾತಿ ಹೇಗಿದೆಯಪ್ಪ ಅಂತಂದ್ರೆ ದುಂಡಗಿದೆ. ಚಪಾತಿ ಹೆಂಗಿದೆಯಪ್ಪ ಅಂದ್ರೆ ದುಂಡಗಿನ ಚಪಾತಿ. ನೋಡಿ, ಚಪಾತಿ ದುಂಡಗಿನ ಚಪಾತಿ, ದುಂಡಗಿನ ಚಪಾತಿ ಅಲ್ಲ, ಅಲ್ಲದೆ ಅದು ದೊಡ್ಡದಾದ, ನೋಡಿ ಬಿಗ್, ದೊಡ್ಡದಾದ ದುಂಡಗಿನ ಚಪಾತಿ. ನೋಡಿ, ದೊಡ್ಡದಾದ ಅಲ್ಲ ಅಲ್ಲದೆ ರುಚಿಕರವಾದ, ನೋಡಿ ಡೆಲಿಷಿಯಸ್, ರುಚಿಕರ. ನೋಡಿ, ವಾಕ್ಯವನ್ನು ಪರ್ಪು ಪರಿಪೂರ್ಣ ಮಾಡುತ್ತೇನೆ. ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ, ರುಚಿಕರವಾದ ದೊಡ್ಡದಾದ ದುಂಡಗಿನ ಚಪಾತಿ, ಈ ವಾಕ್ಯವನ್ನು ಪರಿಪೂರ್ಣವಾಗುತ್ತದೆ. ನೆಕ್ಸ್ಟ್ ನೋಡಿ, ಸೆಕೆಂಡ್ ಒನ್ ಉದಾಹರಣೆ ನೋಡೋಣ. ಹೊಳೆಯುವ ಸೈನಿ, ಕಪ್ಪು ಬ್ಲ್ಯಾಕ್, ಹಳೆಯ ಲೇಖನಿ ಓಲ್ಡ್ ಪೆನ್. ನೋಡಿ, ಇಲ್ಲಿ ಕೊನೆಯ ಏನು ನಾಮಪದ ಇದೆಯಲ್ಲ, ಇದೊಂದು ನಾವು ಹುಡುಕಿದರೆ ಸಾಕು, ವಾಕ್ಯವನ್ನು ಪರಿಪೂರ್ಣವಾಗಿ ನಾವು ಮಾಡಬಹುದು. ನೋಡಿ, ಲೇಖನಿ, ಲೇಖನಿ ಹೇಗಿದೆಯಪ್ಪ ಅಂತಂದ್ರೆ ಹಳೆಯ ಹಳೆಯ ಲೇಖನಿ. ನೋಡಿ, ಲೇಖನಿ ಎಂಬುದು ಅದೊಂದು ಓಲ್ಡ್ ಪೆನ್ ಆಗಿದೆ, ಹಳೆಯ ಲೇಖನಿ. ಅದು ಹಳೆಯ ಲೇಖನಿ ಅಲ್ಲದೆ ನೋಡಿ ಅದು ಬ್ಲ್ಯಾಕ್, ಕಪ್ಪು ಹಳೆಯ ಲೇಖನಿ, ಬ್ಲ್ಯಾಕ್ ಓಲ್ಡ್ ಪೆನ್, ಕಪ್ಪು ಅಲ್ಲದೆ ಅದು ಹೊಳೆಯುವ ಸೈನಿ. ನೋಡಿ, ಸೈನಿ ಹೊಳೆಯುವ ಕಪ್ಪು ಹಳೆಯ ಲೇಖನಿ. ನೋಡಿ, ವಾಕ್ಯವನ್ನು ಪರಿಪೂರ್ಣವಾಗುತ್ತದೆ. ನೆಕ್ಸ್ಟ್ ಇನ್ನಂತೂ ನೋಡಿ, ಇನ್ನೂ ಹಲವಾರು ಉದಾಹರಣೆಗಳು ಇದ್ದಾವೆ. ನೋಡಿ, ದಪ್ಪ ಪುಸ್ತಕ. ನೋಡಿ, ಥಿಕ್ ಬುಕ್. ದಪ್ಪ ಮೀನ್ಸ್ ಥಿಕ್, ಪುಸ್ತಕ ಮೀನ್ಸ್ ಬುಕ್. ನೋಡಿ, ಪುಸ್ತಕ ಹೇಗಿದೆಯಪ್ಪ ಅಂತಂದ್ರೆ ದಪ್ಪದಾಗಿದೆ. ನೋಡಿ, ದಪ್ಪ ಪುಸ್ತಕಗಳು, ಇದು ಪುಸ್ತಕ ಸಿಂಗುಲರ್ ಆಗಿದೆ, ಇದು ಏಕವಚನವಾಗಿದೆ. ಇದು ಪುಸ್ತಕಗಳು ಬಹುವಚನವಾಗಿದೆ, ಪ್ಲೂರಲ್ ಆಗಿದೆ. ದಪ್ಪ ಪುಸ್ತಕಗಳು, ಥಿಕ್ ಬುಕ್ಸ್. ನೋಡಿ, ಪುಸ್ತಕಗಳು ಇಷ್ಟೇ ಬದಲಾಗುತ್ತವೆ. ಪುಸ್ತಕಗಳು ಮೀನ್ಸ್ ಇಂಗ್ಲೀಷ್ನಲ್ಲಿ ಬುಕ್ಸ್ ಅಂತಾರೆ. ದಪ್ಪಗಳು ಇಲ್ಲಿ ಥಿಕ್ಸ್ ಆಗೋದಿಲ್ಲ, ಅದು ತಿಕ್ಕಾಗಿ ಉಳಿದಿರ್ತದೆ, ದಪ್ಪ. ನೆಕ್ಸ್ಟ್ ನೋಡಿ, ಉದಾಹರಣೆಗಳು ನೋಡೋಣ. ಅವನು ಎತ್ತರವಾಗಿದ್ದಾನೆ. ಈಗಾಗಲೇ ನಾವು ಈಗಾಗಲೇ ಈ ಕ್ಲಾಸಿನಲ್ಲಿ ನೌನ್ ನಾಮಪದದ ಬಗ್ಗೆ ಹಲವಾರು ಎಕ್ಸಾಂಪಲ್ ನೋಡಿದ್ದೇವೆ, ಉದಾಹರಣೆಗಳನ್ನು ಚರ್ಚೆ ಮಾಡಿದ್ದೇವೆ. ಈಗ ಅವನು ಅಂತ ಬಂದಾಗ ನಿಮಗೆ ನೆನಪಾಗಬೇಕು. ನಾನು ಈಗಾಗಲೇ ಹಿಂದಿನ ಕ್ಲಾಸಿನಲ್ಲಿ ನಿಮಗೆ ಹೇಳಿಕೊಟ್ಟಿದ್ದೇನೆ. ನೌನ್, ಅವನು ಮೀನ್ಸ್ ನೋಡಿ ಪ್ರೋನೌನ್. ಈಗ ನಾವು ಪ್ರೋನೌನ್ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ. ಪ್ರೋನೌನ್, ಅವನು ಎತ್ತರವಾಗಿದ್ದಾನೆ. ನೋಡಿ, ಅವನು ಎತ್ತರವಾಗಿದ್ದಾನೆ. He means ಅವನು, ಎತ್ತರವಾಗಿದ್ದಾನೆ ಮೀನ್ಸ್ is tall.
ಅವನು ಎತ್ತರವಾಗಿದ್ದಾನೆ. ಅವನು ಹೇಗಿದ್ದಾನೆ? ಎತ್ತರವಾಗಿದ್ದಾನೆ. He is tall. ನೋಡಿ, ಸೆಕೆಂಡ್ ಒನ್ ಅದೇ ಥರ ಆಕೆ ರೂಪವತಿ. She is beautiful. ಆಕೆ ಮೀನ್ಸ್ she, ಆಕೆ ಮೀನ್ಸ್ she, ಅವಳು, ಆಕೆ. ನೋಡಿ, ರೂಪವತಿ, she is beautiful. ನೋಡಿ, ಅವಳ ಬಗ್ಗೆ, ಆಕೆಯ ಬಗ್ಗೆ, ಆಕೆ ಹೇಗಿದ್ದಾಳೆಪ್ಪ ಅಂತಂದ್ರೆ ಅವಳು ರೂಪವತಿಯಾಗಿದ್ದಾಳೆ. ಅದಕ್ಕಾಗಿ ನಾವು she is beautiful, ಅವಳ ಬಗ್ಗೆ ವಿಶೇಷಣವಾಗಿ ಹೇಳಕತ್ತಿದೆ. ಅದಕ್ಕಾಗಿ ನೋಡಿ, ಮತ್ತೆ ಉದಾಹರಣೆಗಳು ನೋಡೋಣ. ಅವನು ಎತ್ತರವಾಗಿದ್ದಾನೆ, He is tall, ಆದರೆ ದುರ್ಬಲವಾಗಿದ್ದಾನೆ, ಬಟ್ ವೀಕ್. ನೋಡಿ, ಅವನು ಇದು ಪ್ರೊನೌನ್, ಸರ್ವನಾಮದ ಬಗ್ಗೆ ಹೇಳಕತ್ತಿದೆ. ಅವನು ಹೇಗಿದ್ದಾನೆ ಅಪ್ಪ ಅಂತಂದ್ರೆ ಎತ್ತರವಾಗಿದ್ದಾನೆ, He is tall, ಆದರೆ ಬಟ್ ದುರ್ಬಲವಾಗಿದ್ದಾನೆ, ವೀಕ್. ಅವನು ಎತ್ತರದ ಜೊತೆಗೆ ಅವ ದುರ್ಬಲವಾಗಿದ್ದಾನೆ. ನೋಡಿ, ನೆಕ್ಸ್ಟ್ ಲಾಸ್ಟ್ ಒನ್ ಉದಾಹರಣೆ, ಆಕೆ ರೂಪವತಿ ಹಾಗೂ ಬುದ್ಧಿವಂತಿಕೆ. ಆಕೆ ರೂಪವತಿ, She is beautiful. ನೋಡಿ, ಹಾಗೂ ಆ್ಯಂಡ್ ಬುದ್ಧಿವಂತಿಕೆ, ಇಂಟೆಲಿಜೆಂಟ್. ನೋಡಿ, ಆಕೆ ರೂಪವತಿ ಅಲ್ಲದೆ ಅದರ ಜೊತೆಗೆ ಬುದ್ಧಿವಂತಿಕೆ ಆಗಿದ್ದಾಳೆ. ಆಕೆಯ ಬಗ್ಗೆ ವಿಶೇಷಣ ಬಗ್ಗೆ, adjective ನಾಮ ವಿಶೇಷಣ ಬಗ್ಗೆ ಹೇಳಕತ್ತಿದೆ. ಆಕೆ ರೂಪವತಿ ಅಲ್ಲದೆ ಆಕೆಯ ಬುದ್ಧಿವಂತಿಕೆ ಅಂತ ಹೇಳಕತ್ತಿದೆ. ನೋಡಿ, ಇವತ್ತಿನ ಕ್ಲಾಸು ಇಷ್ಟೇ ಸಾಕು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನೋಡುತ್ತೇನೆ. ಧನ್ಯವಾದಗಳು.